ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ನಿರ್ಬಂಧಿತ ಪುಸ್ತಕಗಳು ಯಾವಿರ್ತವೆ, ನಿಗೂಢ ರಹಸ್ಯಗಳನ್ನು ಹೊಂದಿರತಕ್ಕಂತಹ, ವಿಶೇಷ ಶಕ್ತಿ ಸ್ಥಿತಿಯನ್ನು ಹೊಂದಿರತಕ್ಕಂತಹ, ವಿಶೇಷವಾದಂತಹ ಭಾಷೆ, ವಿಶೇಷವಾದಂತಹ ಜ್ಞಾನ, ವಿಶೇಷವಾದಂತಹ ಊರ್ಜೆಯನ್ನು ಹೊಂದಿರತಕ್ಕಂತಹ ನಿರ್ಬಂಧಿತ ಪುಸ್ತಕಗಳು ಯಾವಿರ್ತವೆ, ಆ ಪುಸ್ತಕಗಳನ್ನು ಓದಬೇಕಾ ಓದಬಾರ್ದ? ಇಲ್ಲಿ ನೀವೇ ಹೇಳ್ತಾ ಇದ್ದೀರಾ ನಿರ್ಬಂಧಿತ ಅಂತ. ನಿರ್ಬಂಧಿತ ಅಂದರೆ ಓದಬಾರ್ದು ಅಂತ ಅರ್ಥ. ಹಾಗಿದ್ದ ಮೇಲೆ ಅಂತ ಪುಸ್ತಕಗಳನ್ನು ಓದಬೇಕಾ ಓದಬಾರ್ದಾ, ಅದರ ಬಗ್ಗೆ ತಿಳಿತಕ್ಕಂಥದ್ದೇನಿದೆ ಎಂಬತಕ್ಕಂಥ ಪ್ರಶ್ನೆ ನಿಮ್ಮಲ್ಲಿ ಮೂಡ್ತಕ್ಕಂಥದ್ದು ಸಹಜ. ಆದಾಗ್ಯೂ ಕೂಡ ಈ ಒಂದು ವಿಡಿಯೋದ ವಿಷಯದಲ್ಲಿ ನಿರ್ಬಂಧಿತ ಪುಸ್ತಕಗಳನ್ನು ಓದಬೇಕಾ ಓದಬಾರ್ದಾ ಅದನ್ನು ತಿಳಿಯೋಣ. ಯಾಕೆಂದರೆ ಕೋಟ್ಯಾಂತರ ಜನಸಂಖ್ಯೆಯಲ್ಲಿ ಎಲ್ಲರೂ ಕೂಡ ಏಕಸಮಾನವಾಗಿರೋದಿಲ್ಲ. ನಿರ್ಬಂಧಿತ ಅನ್ನೋದ ಪಕ್ಷದಲ್ಲಿ ಓ ಇದನ್ನು ನಿರ್ಬಂಧಿಸಿದ್ದಾರೆ ನಾವು ಓದಬಾರ್ದು ಅಂತ ಸುಮ್ಮನೆ ಕೂರೋದಿಲ್ಲ, ಓದ್ತಾರೆ. ಕಾನೂನಿನ ವ್ಯವಸ್ಥೆ ಸುವ್ಯವಸ್ಥೆ ಎಲ್ಲ ಇದ್ದಂತಹ ಪಕ್ಷದಲ್ಲಿ ಇಂಥ ಕಾರ್ಯವನ್ನು ಮಾಡಬೇಕು ಅಥವಾ ಇಂಥ ಕಾರ್ಯವನ್ನು ಮಾಡಬಾರ್ದು. ಫಂಡಮೆಂಟಲ್ ರೈಟ್ಸ್ ಅಂಡ್ ಡ್ಯೂಟೀಸ್ ಎರಡೂ ಕೂಡ ಇದೆ. ಅದರಲ್ಲಿ ಎಷ್ಟು ಜನ ಡ್ಯೂಟೀಸನ್ನು ನಿರ್ವಹಿಸ್ತಾರೆ, ಎಷ್ಟು ಜನ ರೈಟ್ಸನ್ನು ಬಳಸ್ಕೋತಾರೆ. ಬಳಸ್ಕೊಳ್ತಕ್ಕಂಥ ಸಂದರ್ಭ ರೈಟನ್ನು ಕಿತ್ಕೋತಾರೆ, ಡ್ಯೂಟಿಯನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಡ್ಯೂಟಿಯನ್ನು ಕೂಡ ಮಾಡೋದಿಲ್ಲ. ಆಗಿದ್ದಂತಹ ಪಕ್ಷದಲ್ಲಿ ನಿರ್ಬಂಧ ಎಂಬಂತಹ ಪದ ಬಳಕೆ ಎಲ್ಲರೂ ಕೂಡ ಅನುಸರಣೆಯನ್ನು ಮಾಡ್ತಕ್ಕಂಥ ವಿಧಾನಕ್ಕೆ ಸರಿಯಾಗಿದೆ. ಅದರಾಗೆ ಅದರ ಅನುಸರಣೆಯನ್ನು ಮಾಡದೆ ಕಾರ್ಯವನ್ನು ಬೇರೆ ಬೇರೆ ರೀತಿಯಾಗಿ ಮಾಡ್ತಾರೆ, ಅದರ ಫಲವೂ ಕೂಡ ಅದೇ ರೀತಿಯಾಗಿ ನಿರ್ಮಾಣ ಆಗುತ್ತೆ. ಹೀಗಿದ್ದಾಗ ಒಂದು ನಿರ್ಬಂಧಿತ ಪುಸ್ತಕಗಳು ಯಾವಿರ್ತವೆ, ಅವುಗಳನ್ನು ಓದಬೇಕಾ ಓದಬಾರ್ದಾ ಅಂದರೆ ಓದಬಹುದು. ಯಾವಾಗ ಅನ್ನೋದನ್ನು ತಿಳಿಯಿರಿ. ಈಗ ಯಾವುದೇ ಒಂದು ನಿರ್ಬಂಧಿತ ಅಂದಂತಹ ಪಕ್ಷದಲ್ಲಿ ಅದರಲ್ಲಿ ವಿಶೇಷ ಎಂಬತಕ್ಕಂಥದ್ದು ಇದೆ ಅಂತ ಅರ್ಥ. ಅದರಲ್ಲಿ ಇರ್ತಕ್ಕಂಥ ಜ್ಞಾನ ವಿಷಯ ಎಂಬತಕ್ಕಂಥದ್ದು ಮುಕ್ತವಾಗಿಲ್ಲ, ಬದಲಿಗೆ ನಿರ್ಬಂಧಿತವಾಗಿದೆ ಅಂತ ಅರ್ಥ. ಆ ವಿಶೇಷವಾದಂಥ ಜ್ಞಾನ, ಅದರಲ್ಲಿ ಇರ್ತಕ್ಕಂಥ ಅಂಶಗಳು ಯಾವುದಾದ್ರೂ ಆತ್ಮಕ್ಕೆ ಅಥವಾ ಯಾರಿಗಾದರೂ ಸೇರಿರ್ತಕ್ಕಂತಹ ಆಸ್ತಿ ಆಗಿರುತ್ತೆ. ಯಾರು ಬದುಕಿದ್ದಾಗ ಆ ಒಂದು ವಿಷಯಗಳಿಗೆ ಅನುಸಾರವಾಗಿ ಶ್ರಮಿಸಿರ್ತಾರೆ. ಅದಕ್ಕೆ ಸಾಕಷ್ಟು ಜೀವನದಲ್ಲಿ ಸಾಕಷ್ಟು ಏನು ಅವರ ಮೂಲ ಅನುಕೂಲಗಳಾಗಿರ್ಬೋದು ಅಥವಾ ಸ್ಥಿತಿಗತಿಗಳಾಗಿರ್ಬೋದು, ಆಯಸ್ಸಾಗಿರ್ಬೋದು, ಅದನ್ನು ಕಳ್ಕೊಂಡಿರ್ತಾರೆ. ಯಾವುದಾದ್ರೂ ಒಂದು ಸಾಧನೆ ಮಾಡ್ಬೇಕಂದ್ರೆ, ಈಗ ಯಾರಾದರೂ ಒಂದು ಇನೋವೇಷನ್ ಮಾಡ್ತಾರೆ ಅಂತ ಇಟ್ಕೊಳ್ಳಿ. ಆ ಇನೋವೇಷನನ್ನು ಮಾಡ್ತಕ್ಕಂಥವ್ರು ಅವರ ಜೀವನದಲ್ಲಿ ಬೇರೆ ಜನ ಜೀವನದಲ್ಲಿ ಬದುಕ್ತಕ್ಕಂಥ ರೀತಿಯಾಗಿ ಬದುಕದೆ ತನ್ನನ್ನು ತಾನು ಸ್ಯಾಕ್ರಿಫೈಸ್ ಮಾಡ್ಕೊಂಡಿರ್ತಾರೆ. ಆ ವಿಷಯಗಳನ್ನು ಮುಕ್ತವಾಗಿ ಕೈಬಿಟ್ಟು ಯಾವೊಂದು ಯಶಸ್ಸನ್ನು ಪಡಿಬೇಕು, ಯಾವೊಂದು ಇನ್ನೋವೇಷನನ್ನು ಮಾಡಿ ಅದರಲ್ಲಿ ಯಶಸ್ಸನ್ನು ಪಡಿಬೇಕು, ಅದಕ್ಕೆ ಸಂಬಂಧಪಟ್ಟಂತೆ ಕಾರ್ಯವನ್ನು ಮಾಡಿರ್ತಾರೆ. ಹಾಗಾಗಿ ಅವರ ಸ್ವತ್ತು, ಅವರ ಸ್ವಾಧೀನ, ಅದರಲ್ಲಿ ಯಾವುದೇ ಶಕ್ತಿಗಳಿರ್ಬೋದು, ಶಕ್ತಿಗಳೆಲ್ಲ ಒಂದೇ ಆತ್ಮ. ಅದರಲ್ಲಿ ಕಾರ್ಯವಿಧಾನದಲ್ಲಿ ಬದಲಾವಣೆ ಆಗಿರುತ್ತೆ ಅಷ್ಟೇ. ಉತ್ತಮ ಅಥವಾ ಅತ್ಯುತ್ತಮ ಅಥವಾ ಹಾನಿಕಾರಕ. ಹಾನಿಕಾರಕದಲ್ಲಿ ಯಾವುದೇ ವಿಭಾಗ ಆಗಿರೋದು, ಕಡಿಮೆ ಪ್ರಮಾಣ, ಮಧ್ಯಮ ಪ್ರಮಾಣ, ದೊಡ್ಡ ಪ್ರಮಾಣ. ಯಾರೇ ಯಾವುದೇ ರೂಪದಲ್ಲಿ ಕಾರ್ಯವನ್ನು ಮಾಡಿದಂತಹ ಪಕ್ಷದಲ್ಲಿ ಅದು ಅವರವರ ಸ್ವತ್ತು. ಹೀಗಿದ್ದಾಗ ಅವರ ಇಷ್ಟಾನುಸಾರವಾಗಿ ಅವರಿಗೆ ಯಾರಿಗೆ ಬೇಕು ಅವರಿಗೆ ಜ್ಞಾನವನ್ನು ಕೊಡ್ತಾರೆ, ವಿಷಯವನ್ನು ಕೊಡ್ತಾರೆ, ವಿಚಾರವನ್ನು ಕೊಡ್ತಾರೆ. ಹೀಗಿದ್ದಾಗ ನನ್ನ ವಸ್ತುವನ್ನು ನೀನು ಮುಟ್ಟಬಾರ್ದು ಎಂತಕ್ಕಂಥದ್ದನ್ನು ಮಕ್ಕಳಾಟ ಆಡ್ತಕ್ಕಂಥದ್ದನ್ನು ಕೂಡ ನೀವು ನೋಡ್ತೀರ, ಇದು ನನ್ನ ಗೊಂಬೆ, ನೀನು ಮುಟ್ಟಬೇಡ ಅಂತ. ಹಾಗಿದ್ದಾಗ ಪ್ರತಿಯೊಬ್ಬರಿಗೂ ಕೂಡ ಅವರವರದೇ ಆದಂತಹ ವಸ್ತುಗಳನ್ನು, ಜ್ಞಾನವನ್ನು, ನಿಗೂಢ ಶಕ್ತಿಯನ್ನು ರಕ್ಷಿಸಿಕೊಳ್ತಕ್ಕಂಥ, ತನ್ನಗೆ ತಾನು ಸದ್ಬಳಕೆಯನ್ನು ಮಾಡ್ಕೊಳ್ತಕ್ಕಂತಹ ಎಲ್ಲ ಪ್ರಕೃತಿಯ ಹಕ್ಕುಗಳು ಇದೆ. ಹಾಗಿದ್ದಾಗ ಈಗ ಒಂದು ಪುಸ್ತಕವನ್ನು ನಿರ್ಬಂಧಿಸಿದ್ದಾರೆ, ಆ ಮನುಷ್ಯರಾಗಿರ್ಬೋದು ಅಥವಾ ಆತ್ಮಗಳಾಗಿರ್ಬೋದು ಅಥವಾ ಪುಸ್ತಕಕ್ಕೆ ಸಂಬಂಧಪಟ್ಟಂತೆ ಯಾರೋ ಬೇರೆ ವಿಷಯಗಳನ್ನು ಜನಗಳಿಗೆ ಹಾನಿಯಾದಂಥ ಪಕ್ಷದಲ್ಲಿ ಬೇರೆ ಜನ ನಿರ್ಬಂಧಿಸಿರ್ಬೋದು, ಉದಾಹರಣೆಗೆ ಸರ್ಕಾರ. ಹಾಗಿದ್ದು ಕೂಡ ಅದನ್ನು ತೆಗೆದುಕೊಳ್ಳೋದು, ಅದರ ಶಕ್ತಿಯ ಸಂಚಯನವನ್ನು ಮಾಡ್ಕೊಳ್ಳೋಣ, ಅದರಲ್ಲಿ ಏನೋ ಇದೆ ಆ ಗುಪ್ತ ವಿಷಯ ತಿಳ್ಕೊಳ್ಳೋಣ, ಬೇರೆ ಲೋಕಗಳಿಗೆ ಹೋಗ್ತಕ್ಕಂಥ ದಾರಿನೋ ಜಾಗನೋ ಅಥವಾ ಅದರಲ್ಲಿರ್ತಕ್ಕಂಥ ಶಕ್ತಿಯನ್ನು ಬಳಸ್ಕೊಂಡು ಜ್ಞಾನವನ್ನು ಬಳಸ್ಕೊಂಡು ನಮಗೆ ಬೇಕಾದದ್ದು ಏನಾದರೂ ಸಂಪಾದನೆಯನ್ನು ಮಾಡ್ಬೋದಾ, ಇದನ್ನು ತಿಳಿಯುವ ಮಟ್ಟಿಗೆ ಕಾರ್ಯವನ್ನು ಮಾಡ್ತಾರೆ. ಆಗ ಯಾರ ಶಕ್ತಿಯಾಗಿರುತ್ತೆ, ಜ್ಞಾನ ಆಗಿರುತ್ತೆ, ಸಂಪತ್ತಾಗಿರುತ್ತೆ, ಅವರು ಸಹಿಸೋದಿಲ್ಲ, ಹಾನಿ ಉಂಟು ಮಾಡ್ತಾರೆ. ಆ ಕಾರಣಕ್ಕೆ ನಿರ್ಬಂಧಿತ ಎಂಬತಕ್ಕಂಥ ಪುಸ್ತಕ ಏನಿರ್ತಾವೆ ಅವುಗಳನ್ನು ಓದಬಾರ್ದು. ಯಾಕೆಂದರೆ ಯಾರೊಬ್ಬರು ಹಿಂದೆ ಭೂಮಿ ಮೇಲೆ ಹುಟ್ಟಿ ಏನೋ ಒಂದು ಸಾಧನೆಯನ್ನು ಮಾಡಿ ಅವರಿಗೆ ಅರ್ಜನೆಯನ್ನು ಮಾಡ್ಕೊಂಡಿರ್ತಾರೆ ಅಂದರೆ ಅವರ ಆಯಸ್ಸು, ಅವರ ಜೀವನವನ್ನು ಅದಕ್ಕೂ ವಿನಿಯೋಗಿಸಿರ್ತಾರೆ, ಅದು ಅವರ ಹಕ್ಕು. ಆ ಹಕ್ಕನ್ನು ಇನ್ನೊಬ್ಬ ಕದೀತಕ್ಕಂಥದ್ದಕ್ಕೆ ಅಧಿಕಾರ ಇರೋದಿಲ್ಲ. ಅವ್ರಿಗಿರ್ತಕ್ಕಂಥ ಅವಕಾಶವನ್ನು ಕೂಡ ಭಗವಂತ ನಿಮಗೂ ಕೂಡ ಕೊಟ್ಟಿದ್ದಾನೆ, ನೀವು ಕೂಡ ಸಂಪಾದನೆ ಮಾಡಿ ಎಂಬತಕ್ಕಂಥ ನಿಲುವು ಅದೇ ಸರಿ. ಹಾಗಿದ್ದಾಗ ಯಾರೋ ವರ್ಷಾನುಗಟ್ಟಲೆ ನೂರಾರು ವರ್ಷ ಶ್ರಮಪಟ್ಟು ಏನೋ ಸಾಧನೆ ಮಾಡಿ ಸಿದ್ಧಿ ಪಡೆದು ಶಕ್ತಿ ಪಡೆದು ಲೌಕಿಕ ಅಲೌಕಿಕ ಜಗತ್ತಿಗೆ ಸಂಬಂಧಪಟ್ಟಂತೆ ಶ್ರೇಷ್ಠ ಜ್ಞಾನಾರ್ಜನೆ ಶಕ್ತಿಯನ್ನು ಅರ್ಜನೆಯನ್ನು ಮಾಡಿದ್ರೆ ಅದನ್ನು ಕದೀತಕ್ಕಂಥದ್ದು ಅಥವಾ ಅದರ ಕಳವು ಮಾಡ್ತಕ್ಕಂಥದ್ದು ಅಧರ್ಮ. ಹಾಗಾಗಿ ನಿರ್ಬಂಧಿತ ಯಾವುದಿರುತ್ತೆ ಅದನ್ನು ಅವಶ್ಯವಾಗಿ ಓದಬಾರದು, ಕೇಳಬಾರ್ದು. ಬದಲಿಗೆ ಸಕಾರಾತ್ಮಕ ಶಕ್ತಿಗಳ ನಿಗೂಢ ಜ್ಞಾನ ಕೂಡ ಇದೆ.
ನಕಾರಾತ್ಮಕ ಆತ್ಮಗಳ ನಿಗೂಢ ಜ್ಞಾನ ಶಕ್ತಿ ಕೂಡ ಇದೆ. ಯಾರು ಯಾರನ್ನ ಆಯ್ಕೆ ಮಾಡ್ಕೋತಾರೋ ಅವರಿಗೆ ಓದಲಿಕ್ಕೆ ಅಧಿಕಾರ ಇರುತ್ತೆ. ಸಕಾರಾತ್ಮಕವಾಗಿದ್ದಂಥವರು ಸಕಾರಾತ್ಮಕತೆಯನ್ನು ಆಯ್ಕೆ ಮಾಡ್ಕೋತಾರೆ, ನಕಾರಾತ್ಮಕವಾಗಿರ್ತಕ್ಕಂಥವ್ರು ನಕಾರಾತ್ಮಕತೆಯನ್ನು ಆಯ್ಕೆ ಮಾಡ್ಕೋತಾರೆ. ಹಾಗಿದ್ದಂತಹ ಪಕ್ಷದಲ್ಲಿ ಅವರ ಇಚ್ಛಿತವಾಗಿ ಯಾರಿಗೆ ಕೊಡ್ತಾರೆ ಆ ಟೈಮಲ್ಲಿ ಓದೋದು ಹಾನಿ ಅಲ್ಲ. ಅವರ ಇಚ್ಛೆಗೆ ವಿರುದ್ಧವಾಗಿ ಸ್ವೀಕಾರವನ್ನು ಮಾಡ್ತಕ್ಕಂಥದ್ದು ಅಥವಾ ಕದೀತಕ್ಕಂಥದ್ದು, ಅದನ್ನು ಓದ್ತಕ್ಕಂಥದ್ದು, ಅದರ ಶಕ್ತಿಯನ್ನು ಬಳಸ್ಕೊಳ್ತಕ್ಕಂಥದ್ದು, ಅದು ಜ್ಞಾನವನ್ನ ತಗೊಳ್ತಕ್ಕಂಥದ್ದು, ನಾನೇ ಸಂಪಾದನೆ ಮಾಡಿದ್ದೀನಿ ಅಂತ ತನ್ನನ್ನು ತಾನು ಬಿಂಬಿಸಿಕೊಳ್ತಕ್ಕಂಥದ್ದು ಅಧರ್ಮ. ಆಗ ಮನುಷ್ಯನಿಗೆ ಹಾನಿಯಾಗುತ್ತೆ, ಅದು ನಿಶ್ಚಯ. ಪ್ರಕೃತಿ ಕೂಡ ಆ ಮನುಷ್ಯನಿಗೆ ಹಾನಿಯಾಗೋದನ್ನು ತಡೀಲಿಕ್ಕೆ ಸಾಧ್ಯ ಇಲ್ಲ. ನಿಯಮ ಒಂದೇ, ಅವ್ರು ಮಾಡಿರ್ತಕ್ಕಂಥದ್ದೇ ಕಾನೂನು, ಅಲಿಖಿತ ಕಾನೂನು. ಒಬ್ಬರ ಹಕ್ಕನ್ನ ಮತ್ತೊಬ್ಬರು ಕಬಳಿಸುವಂತಿಲ್ಲ, ಹಾಗೆಯೇ ಮತ್ತೊಬ್ಬರ ಹಕ್ಕಿಗೆ ಮತ್ತೊಬ್ಬರು ಹಾನಿಯನ್ನು ಉಂಟು ಮಾಡುವಂತಿಲ್ಲ. ಇದು ಪ್ರಕೃತಿಯ ನಿಯಮ, ದೈವಿಕ ನಿಯಮ. ಹಾಗಿದ್ದಾಗ ನಿಗೂಢ ಪುಸ್ತಕಗಳು ಯಾವುದು ಇರ್ತಾವೋ ಆ ಭಗವಂತ ಅವಕಾಶವನ್ನು ಕೊಟ್ಟಂತಹ ಪಕ್ಷದಲ್ಲಿ, ಸಕಾರಾತ್ಮಕ ನಿಗೂಢ ವಿಷಯಗಳು ಶಕ್ತಿಗಳು ಇದ್ದಂತಹ ಪಕ್ಷದಲ್ಲಿ ಅದರ ಓದ್ತಕ್ಕಂಥದ್ದು, ಮನನ ಮಾಡ್ತಕ್ಕಂಥದ್ದು, ಕಾರ್ಯವನ್ನು ಮಾಡ್ತಕ್ಕಂಥದ್ದು ಸೂಕ್ತವು, ಸರಿಯಾದದ್ದು. ಯಾವುದು ನಿರ್ಬಂಧಿತ, ಯಾರಿಗಿಷ್ಟ ಇರೋದಿಲ್ಲ, ಇಂಥವ್ರಿಗೆ ನಮ್ಮ ಶಕ್ತಿಯನ್ನು ಕೊಡಬೇಕು, ಜ್ಞಾನವನ್ನು ಕೊಡಬೇಕು ಎಂಬತಕ್ಕಂಥದ್ದು ಇಷ್ಟ ಇರೋದಿಲ್ಲ. ಅಂತಹ ಜಾಗಗಳಿಗೆ ಆ ಕೋಟೆಗಳಾಗಿರ್ಬೋದು, ಕೊತ್ತಲಗಳಾಗಿರ್ಬೋದು, ಅವರು ಹಾನಿಕಾರಕ ಸ್ಥಿತಿಯಲ್ಲಿ ಮೊದಲೇ ಇರ್ತಾರೆ. ಅವ್ರಿಗಿರ್ತಕ್ಕಂಥ ಒಂದು ಶಕ್ತಿ, ಜ್ಞಾನ ಅಂದರೆ ಅವರ ಆಸ್ತಿ, ಅವ್ರು ಏನಾರು ಅವ್ರಿಗೊಂದು ಉತ್ತಮ ಮಾಡ್ಕೊಳ್ಳಿಕ್ಕೆ ಇಟ್ಕೊಂಡಿರ್ಬೋದು. ಅದನ್ನು ದೇಹದಾರಿಗಳಿರ್ತಕ್ಕಂಥವ್ರು ಕದೀತಕ್ಕಂಥದ್ದು, ದೇಹದಾರಿಗಳು ಇರ್ತಕ್ಕಂಥದ್ದನ್ನು ಅದನ್ನು ಅತಿಕ್ರಮಣವನ್ನು ಮಾಡ್ತಕ್ಕಂಥದ್ದು, ಆಕ್ರಮಣವನ್ನು ಮಾಡ್ತಕ್ಕಂಥದ್ದು ಅಧರ್ಮ. ಆ ರೀತಿಯಾಗಿ ಮಾಡಲಿಕ್ಕೆ ಹೋದಂಥ ಪಕ್ಷದಲ್ಲಿ ಅದು ತೊಂದರೆ ನಿಶ್ಚಿತ. ಅವರು ತೊಂದರೆ ಮಾಡ್ತಾರೆ, ಪ್ರಕೃತಿ ಕೂಡ ಸಹಕಾರವನ್ನು ಕೊಡುತ್ತೆ. ನೀನು ಅಧರ್ಮವನ್ನು ಮಾಡ್ತಾ ಇದೀಯ, ಅನುಭವಿಸ್ ನೀನು ಅಂತ. ಹಾಗಾಗಿ ಯಾರೇ ಯಾವುದೇ ಪಕ್ಷದಲ್ಲಿ ಇದ್ದಂಥ ಪಕ್ಷದಲ್ಲಿ ಅದೇ ಸ್ಥಿತಿಯಲ್ಲಿ ಇರೋದಿಲ್ಲ. ಸಕಾರಾತ್ಮಕ ಇದ್ದಂಥ ಪಕ್ಷದವರು ಅವರು ಇನ್ನೂ ಅದಕ್ಕಿಂತನೂ ಸಕಾರಾತ್ಮಕ ಆಗ್ತಾರೆ. ನಕಾರಾತ್ಮಕ ಇದ್ದಂಥವರು ಅವರು ಮುಂದೆ ಕೂಡ ಉತ್ತಮವಾದಂಥ ಕಾರ್ಯವನ್ನು ಮಾಡಿ ಉತ್ತಮ ಆಗ್ಬೋದು, ಅಥವಾ ಹಾನಿಗೂ ಕೂಡ ಹೋಗ್ಬೋದು. ಹೇಳಲಿಕ್ಕೆ ಬರೋದಿಲ್ಲ ಹೇಗೆ ಅಂತ, ಅವ್ರ ಇಚ್ಛೆ. ಹಾಗಾಗಿ ಯಾವುದು ನಿರ್ಬಂಧಿತ ಪುಸ್ತಕಗಳಿರ್ತವೆ ಅದನ್ನು ಅವಶ್ಯವಾಗಿ ಓದ್ಲಿಕ್ಕೆ ಹೋಗಬೇಡಿ. ನಿಮ್ಮಲ್ಲಿ ನಿಮಗೆ ಸಂಪಾದನೆಯನ್ನು ಮಾಡಿ. ಭಗವಂತ ಅವರು ಆ ರೀತಿಯಾಗಿ ಸಂಪಾದನೆ ಮಾಡ್ಬೋದು ಅಂದರೆ ನೀವು ಕೂಡ ಸಂಪಾದನೆ ಮಾಡ್ಬೋದು, ಎಲ್ಲ ಮುಕ್ತ ಅವಕಾಶ ಇದೆ. ನಿಮಗೆ ಬೇಕಾದಂಥ ಜ್ಞಾನ, ಶಕ್ತಿ, ಊರ್ಜೆ, ಅಲ್ಪಕಾಲದಲ್ಲಿ ಉತ್ತಮವಾದಂಥ ಫಲ ಎಲ್ಲವನ್ನು ಪಡೆಯಲಿಕ್ಕಿದೆ. ಭಗವಂತನಲ್ಲಿ ಶರಣಾಗಬೇಕಷ್ಟೇ. ಭಗವಂತನಲ್ಲಿ ಏನಿದೆ? ಸಮಸ್ತ ಸೃಷ್ಟಿಯು ಭಗವಂತನದ್ದೇ. ಹಾಗಾಗಿ ಅವರಲ್ಲಿ ನೀವು ಶರಣಾದ ಪಕ್ಷದಲ್ಲಿ ನೀವು ಸ್ವಲ್ಪ ಕೇಳಿದ್ರೆ ಅವರು ಅಗಾಧವಾಗಿ ಕೊಡ್ತಾರೆ. ಹಾಗಿದ್ದ ಮೇಲೆ ಕದಿಯೋದಕ್ಕೆ, ನಿರ್ಬಂಧಿತ ಪುಸ್ತಕಗಳನ್ನು ಓದೋದಕ್ಕೆ, ಅಥವಾ ಯಾರಾದರೂ ಇಟ್ಕೊಂಡಿರ್ತಾರೆ ಅಂತ ಇಟ್ಕೊಳ್ಳಿ, ಅದನ್ನು ಹೊಟ್ಟೆ ಕಿಚ್ಚಿಗೆ ನಷ್ಟ ಮಾಡೋದಕ್ಕೆ, ಅದು ನಕಾರಾತ್ಮಕವಾಗಿರಲಿ ಸಕಾರಾತ್ಮಕವಾಗಿರಲಿ ಜ್ಞಾನವೇ. ಅದು ಇನ್ನೊಂದು ಲೋಕಕ್ಕೆ ಹೋಗ್ತಕ್ಕಂಥದ್ದು, ಇನ್ನೊಂದು ಶಕ್ತಿಯನ್ನು ಪಡಿತಕ್ಕಂಥದ್ದು, ಇನ್ನೊಂದು ಯಾವುದೇ ಒಂದು ಮಾಡ್ತಕ್ಕಂಥದ್ದು, ಯಾವುದಾದ್ರೂ ಒಂದು ಜ್ಞಾನವೇ ಕಾರ್ಯ, ಭಗವಂತನ ಸೃಷ್ಟಿ. ಹಾಗಾಗಿ ಯಾವುದು ಭಗವಂತನ ಸೃಷ್ಟಿ, ಭಗವಂತನ ಇಚ್ಛೆ ಬರುವವರೆಗೂ ಅಥವಾ ಭಗವಂತನ ಇಚ್ಛೆ ಆಗುವವರೆಗೂ ಅದನ್ನು ಯಾವುದೇ ರೂಪದಲ್ಲಿದ್ದರೂ ಕೂಡ ಅದನ್ನು ನಷ್ಟ ಮಾಡಬಾರದು.
ಅದು ಜ್ಞಾನ ಆಗಿರ್ಬೋದು, ಪುಸ್ತಕವಾಗಿರ್ಬೋದು, ಸೃಷ್ಟಿಯಲ್ಲಿ ಇರ್ತಕ್ಕಂಥ ಆತ್ಮಗಳೇ ಆಗಿರ್ಬೋದು, ಬೇರೆ ಸಂಪತ್ತೇ ಆಗಿರ್ಬೋದು, ಬೇರೆ ಅನ್ಯ ಅಂಶಗಳೇ ಆಗಿರ್ಬೋದು. ಎಲ್ಲಿಯವರೆಗೆ ಭಗವಂತನ ಇಚ್ಛೆ ಎಂಬತಕ್ಕಂಥದ್ದು ಉತ್ಪನ್ನವಾಗುವುದಿಲ್ವೋ, ಪ್ರಕಟವಾಗುವುದಿಲ್ವೋ ಅದರ ನಷ್ಟವನ್ನು ಮಾಡಲಿಕ್ಕೆ ಅಲ್ಲಿವರೆಗೂ ಯಾರೂ ಕೂಡ ಯಾವುದೇ ರೂಪದಲ್ಲೂ ಕೂಡ ಹಾನಿಯನ್ನು ಉಂಟು ಮಾಡಬಾರದು. ಇದು ಅಲಿಖಿತ ನಿಯಮ. ಇದನ್ನು ಯಾರು ಮೀರ್ತಾರೆ ಅವರು ಅವಶ್ಯವಾಗಿ ನಷ್ಟವನ್ನು ಹೊಂದುತ್ತಾರೆ. ಹಾಗಾಗಿ ಯಾವ ಪುಸ್ತಕಗಳಿರುತ್ತೆ ಅದನ್ನು ಓದ್ಬೋದು. ನಿಮಗೆ ದೈವಾನುಗ್ರಹ ಕೃಪೆ ಪ್ರಾಪ್ತಿ ಇದ್ದರೆ ಯಾವಾಗ ಓದುವಾಗ ತೊಡಕಾಗೋಲ್ಲ, ಸಮಸ್ಯೆ ಆಗೋಲ್ಲ, ನಿಮಗೆ ಅದರಿಂದ ಅನುಕೂಲವಾಗುತ್ತೆ. ಅಂಥ ಸಂದರ್ಭದಲ್ಲಿ ಸಕಾರಾತ್ಮಕ ಪುಸ್ತಕಗಳು ಕೂಡ ನಿಮಗೆ ಅನುವನ್ನು ಮಾಡಿಕೊಟ್ಟಿದ್ದಾವೆ. ನಕಾರಾತ್ಮಕ ಜ್ಞಾನ ಆಗಿರ್ಬೋದು, ಅದೇನೋ ಉತ್ತಮ ಕಾರ್ಯವನ್ನು ಮಾಡಲು ಅನುವು ಮಾಡಿಕೊಟ್ಟಿದ್ದಾವೆ ಅಂತ ಅರ್ಥ. ಇಲ್ಲ, ನಾವು ಈ ಜ್ಞಾನವನ್ನು ಕೊಡ್ತೀವಿ, ನಿನ್ನ ಜೀವನವನ್ನು ಕೊಡು, ಆತ್ಮವನ್ನು ಕೊಡು ಅಂತ ಕೇಳ್ತಕ್ಕಂಥವು ಇರ್ತಾವೆ. ಆ ರೀತಿಯಾಗಿ ದಡ್ಡರು ಇರಬೇಕು. ಅವರು ಹಾಳಾಗೋಗಿರ್ತಾರೆ, ಇವನು ಕೂಡ ಹೋಗಿ ಹಾಳಾಗೋದಕ್ಕೆ ಹೋಗಿ ಸೇರ್ಕೊಳ್ಳೋದು. ಆ ರೀತಿಯಾಗಿ ಹೋಗ್ಬೇಡಿ, ಅದರಿಂದ ಏನಾಗಬೇಕಾಗಿಲ್ಲ. ಭಗವಂತ ಕೊಟ್ಟಿರ್ತಕ್ಕಂಥ ಇಷ್ಟು ಅದು ಸಕಾರಾತ್ಮಕ ಇದ್ರೆ ಸಾಕು. ಹಾಗಾಗಿ ಆಯಿತು, ನನ್ನ ಜೀವನವನ್ನು ಕೊಡ್ತೇನೆ, ನೀನೇನು ಜ್ಞಾನ ಸಂಪಾದನೆ ಮಾಡಿದೆ, ನೀನು ಇನ್ನೊಂದು ಲೋಕಕ್ಕೆ ಹೋಗೋದು ಅಥವಾ ಚಿನ್ನ ಸಂಪಾದನೆ ಮಾಡೋದು, ಗಣಿ ಸಂಪಾದನೆ ಮಾಡೋದು, ಮುತ್ತು ಹವಳ ವಜ್ರ ವೈಡೂರ್ಯವನ್ನು ಕೊಡ್ತೀನಿ ಅಂತ ಅನ್ನೋದು, ನೀನು ಕೊಡೋದು ಖಜಾನೆಯನ್ನು ಕೊಡ್ತಾ, ಆ ಥರ ಎಲ್ಲ ಇರುತ್ತೆ. ಯಾಕೆಂದರೆ ಅವ್ರು ಪ್ರೊಟೆಕ್ಟ್ ಮಾಡ್ಕೊಂಡಿರ್ತಾರೆ, ಇಟ್ಕೊಂಡಿರ್ತಾರೆ. ಅದರಿಂದ ಏನು ಖಜಾನೆ ಬರೋದಿಲ್ಲ ಸತ್ತಾಗ. ಈಗ ಅವ್ರಿಗೆ ಖಜಾನೆ ಬರುತ್ತೆ ಅಂದರೆ ಅವ್ರು ಯಾಕೆ ಸತ್ತೋಗೋರು ಅಲ್ವಾ? ಅವ್ರು ಬದುಕಿರೋರು. ಜೀವನ ನಶ್ವರ, ಉಳಿಯೋದಿಲ್ಲ. ಹಾಗಿದ್ದಾಗ ಯಾವುದೇ ಖಜಾನೆ ಹಿಂದೆ, ಯಾವುದೇ ಹಣದ ಹಿಂದೆ, ಯಾವುದೇ ಲೋಭದ ಹಿಂದೆ ಹೋಗದೆ ಅವರು ಕೊಡೋದಕ್ಕೆ ಇಟ್ಕೊಂಡಿದ್ದಾರೆ ಅಂದರೆ ಅವ್ರಿಗೇನಾದ್ರೂ ಒಂದು ಉತ್ತಮ ಮಾಡ್ಕೋಬೋದು. ಅವ್ರಿಗೆ ಮಾಡ್ಕೊಳ್ಳೋಕ್ಕಾಗ್ತಾ ಇಲ್ಲ, ಹಾಗೆ ಇಟ್ಕೊಂಡಿದ್ದಾರೆ ಅಂದರೆ ಅದೇನು ಪ್ರಯೋಜನ ಇಲ್ಲ ಅಂತ ಅರ್ಥ. ಹಾಗಾಗಿ ಅಂಥ ವಿಷಯಗಳಿಗೆ ತೊಡಗದಿರ, ಅಂಥ ವಿಷಯಗಳಿಗೆ ಹೋಗದೆ ನಿಮ್ಮನ್ನು ನೀವು ಪ್ರೊಟೆಕ್ಟ್ ಮಾಡ್ಕೊಳ್ಳಿ. ಮತ್ತು ಎಲ್ಲಿ ದೈವಿಕ ಸ್ಥಿತಿಯ ಜ್ಞಾನ, ಶಕ್ತಿ, ನಿಗೂಢವಾದಂಥ ಅಂಶಗಳು, ನಿಗೂಢ ವಿಷಯಗಳು ಸಿಗುತ್ತೋ ಸಿದ್ಧಿ ಶಕ್ತಿಯ ರೂಪದಲ್ಲೂ ಅದನ್ನು ಯಾವುದು ತೊಂದರೆ ತೊಡಕುಗಳಿಲ್ಲದಿದ್ದಂಥ ಪಕ್ಷದಲ್ಲಿ ಪಡೆಯಿರಿ. ತೊಂದರೆಗಳಿದ್ದಂಥ ಪಕ್ಷದಲ್ಲಿ ಅದನ್ನು ಪಡೆಯಲಿಕ್ಕೆ ಹೋಗಲೇಬೇಡಿ ಅಂತ ಹೇಳ್ತಾ, ನಿಷಿದ್ಧವಾದಂಥ ಪುಸ್ತಕಗಳನ್ನು ಓದಲಿಕ್ಕೆ ಹೋಗಬೇಡಿ. ಅನುಗ್ರಹ ಆಯಿತು, ಅನುಕೂಲ ಆಯಿತು, ಆ ಥರ ವಾತಾವರಣ ಇಲ್ವೋ ಅಥವಾ ಮುಂದೆ ಹಾನಿ ಉಂಟಾಗ್ತಕ್ಕಂಥ ಪರಿಣಾಮಗಳಿಲ್ವೋ ಅಂಥ ಸಂದರ್ಭದಲ್ಲಿ ಓದ್ಬೋದು, ಅನ್ಯಥಾ ಓದಬಾರ್ದು ಅಂತ ಹೇಳ್ತೇ ಬಿಡು. ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರು ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟಮಂತ್ರ ತಂತ್ರಮಂತ್ರ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ದೇಹ ಮನೆ ಜೀವನ ವಾಹನವನ್ನು ನೀವು ರಕ್ಷಣೆ ಮಾಡಿಕೊಂಡು ಮಾಟಮಂತ್ರ ತಂತ್ರಮಂತ್ರ ಸಮಸ್ಯೆ ಸಂಪೂರ್ಣ ನಿವಾರಣೆ ಮಾಡ್ಕೊಳ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದೇ ನೀವು ಮನೆಯಲ್ಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತಾ ಬರೋದು, ವ್ಯವಹಾರಗಳು ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ, ದೇಹಕ್ಕೆ ಪ್ರತೀಕ ತಲೆಗೆ ಪ್ರತೀಕ, ಪೌಡರ್ ಕೂಡ ಲಭ್ಯ, ದೇಹಕ್ಕೆ ಪ್ರತೀಕ ತಲೆಗೆ ಪ್ರತೀಕ. ಫೋನ್ ನಂಬರ್ 6364205078 ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ, ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಫೋನ್ ನಂಬರ್ ಈಗಾಗಲೇ ಹೇಳಿದ್ದೇನೆ. ಆ ಕಾನೂನಾತ್ಮಕ ವಿಷಯಗಳಿದ್ದಂಥ ಪಕ್ಷದಲ್ಲಿ ಅದಕ್ಕೆ ಬೇರೆ ರೀತಿಯಾದಂಥ ಕನ್ಸಲ್ಟೇಷನ್ ಚಾರ್ಜಸ್ ಇರುತ್ತೆ. ನಿಮ್ಮ ಅಭಿಪ್ರಾಯಗಳಿದ್ದಂಥ ಪಕ್ಷದಲ್ಲಿ ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.